ಮೊದಲು ನೀನು ಮಾಡಿರ್ತಕ್ಕಂಥ ತಪ್ಪುಗಳಿಗೆ ರಾಜೀನಾಮೆ ಕೊಡೋಣ, ಆಮೇಲೆ ಸಿದ್ದರಾಮಯ್ಯ ಕೇಳೋಣ. ಇನ್ನೊಂದು ಕಡೆ ನಮ್ಮ ಛಲವಾದಿ ಮುಖಂಡರು ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಕಡೆ ಸಿದ್ದರಾಮಣ್ಣವರ ರಾಜೀನಾಮೆಯನ್ನು ಕೇಳ್ತಾರೆ. ನೋಡಿ, ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಬೆಳೆಸಿದ್ದು ಕಾಂಗ್ರೆಸ್ ಪಕ್ಷನೇ. ಅವರನ್ನ ರೈಲ್ವೆ ವಿಭಾಗದ ಚೇರ್ಮನ್ ಮಾಡಿದ್ರು ಕೂಡ ಸನ್ಮಾನ್ಯ ಖರ್ಗೆಜಿ ಅವರೇ. ಅವರನ್ನ ಅರಣ್ಯ ಸಮಿತಿಯ ಅಧ್ಯಕ್ಷರನ್ನ ಮಾಡಿದ್ರು ಸಿದ್ದರಾಮಯ್ಯ ಸರ್ಕಾರ. ಬಹುಶಃ ಎಲ್ಲವನ್ನು ಮರೆತವರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಮಾತಾಡ್ತಾರೆ. ಇದು ಅವ್ರಿಗೆ ಶೋಭೆ ತರುವಂತಲ್ಲ ಅನ್ನೋ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವೇನಾದರೂ ಕೂಡ ಬಿಜೆಪಿಯವರ ಯಾವುದೋ ಒಂದು ಅಂಶಕ್ಕೊಳಗಾಗಿ ಕಾಂಗ್ರೆಸ್ ಅನ್ನ ತೇಜೋವಧೆ ಮಾಡೋದನ್ನ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮಿರುದ್ಧ ಕೂಡ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡ್ತದೆ ಅನ್ನೋ ಮಾತನ್ನು ಕೂಡ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಕುಮಾರಣ್ಣ ಅವರು, ಕುಮಾರಣ್ಣ, ನಿಮ್ಮ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ, ಹಿರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ GT ದೇವೇಗೌಡರು ನೇರವಾಗಿ ಹೇಳಿದ್ದಾರೆ, ಸಿದ್ದರಾಮಣ್ಣವರು ರಾಜೀನಾಮೆ ಕೊಡ್ತಕ್ಕಂಥ ತಪ್ಪು ಏನೂ ಮಾಡಿಲ್ಲ ಅಂತ. ಅಂದ್ರೆ ಆಂತರಿಕವಾಗಿ JDS BJP ಅವರು ಗೊತ್ತು ಸಿದ್ದರಾಮಯ್ಯ ತಪ್ಪು ಮಾಡಿಲ್ಲ ಅಂತ. ಕೇವಲ ಕುಮಾರಸ್ವಾಮಿ ಮತ್ತು ಅಮಿತ್ ಶಾ ಚುನಾವಣೆ ಒಳಗಾಗಿ ಇವತ್ತು ನಮ್ಮ ರಾಜಭವನವನ್ನ ರಾಜಕೀಯಕ್ಕೆ ಬಳಸಿಕೊಂಡು ಕುಮಾರಸ್ವಾಮಿ ಅಣ್ಣ ಈ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಿಮಗೆ ಶೋಭೆ ತರೋದಿಲ್ಲ. ನಿಮ್ಮ ಪಕ್ಷದವರು ಬಿಜೆಪಿ ಎಲ್ಲರಿಗೂ ಗೊತ್ತು ಸಿದ್ದರಾಮಯ್ಯ ಶುದ್ಧವಾಗಿದ್ದಾರೆ ಅಂತೇಳಿ. ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿಗಳನ್ನ ಕೊಟ್ಟಿರ್ತಕ್ಕ ಗ್ಯಾರಂಟಿಗಳನ್ನ ಸಹಿಸದೆ ವಿನಾಕಾರಣ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಿ. ಈ ಅಪಪ್ರಚಾರ ತಡೆಗಟ್ಟಲಿಕ್ಕೆ ಇವತ್ತೇನು ಮುಖಂಡರು ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ, ಇವೆಲ್ಲಕ್ಕೂ ನಾವು ಬದ್ಧವಾಗಿದ್ದು, ನಾನು ಮುಖಂಡರ ತೀರ್ಮಾನದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕ್ರಮಗಳನ್ನ ಜನರಿಗೆ ತಿಳಿಸುವಂತ ಕೆಲಸ, ಇದರ ಒಟ್ಟಿಗೆ ನಾವು ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೂ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರಿಗೂ, ರಾಷ್ಟ್ರ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು ಕೂಡ ನಾವಿವತ್ತು ಬೆಂಬಲವಾಗಿ ನಿಲ್ತೇವೆ. ಇದರೊಟ್ಟಿಗೆ ಇನ್ನೇನು ರಾಷ್ಟ್ರದಲ್ಲಿ ಬಿಜೆಪಿ ಸಮ್ಮಿಶ್ರ ಸರ್ಕಾರ, ಒಂದು ವರ್ಷದಲ್ಲಿ ಮೋದಿಯವರು ಅಧಿಕಾರ ಕಳ್ಕೊಳ್ತಾರೆ.
ಇವತ್ತು ದಿಕ್ಸೂಚಿ ಏನಪ್ಪಾ ಅಂದ್ರೆ ಹರಿಯಾಣ ಮತ್ತು ಕಾಶ್ಮೀರ, ಜಮ್ಮು ಕಾಶ್ಮೀರ. ಇವತ್ತು ಎರಡರಲ್ಲೂ ಕೂಡ ನಾವು ಕಾಂಗ್ರೆಸ್ ಜೈ ಬೇರಿ ಬಾರಿಸ್ತಾ ಇದ್ದೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮೋದಿ ಸುಳ್ಳು ಮಾತುಗಳಿಗೆ ಜನ ಇವತ್ತು ಬೆಂಬಲ ಕೊಡ್ತಾ ಇಲ್ಲ. ಹಾಗಾಗಿ ರಾಹುಲ್ ಗಾಂಧಿ ಅವರ ನೇತೃತ್ವ, ಸೋನಿಯಾ ಗಾಂಧಿ ಅವರ ನೇತೃತ್ವ, ಸನ್ಮಾನ್ಯ ಮುಖ್ಯ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವವನ್ನ ಜನ ಮೆಚ್ಚಿದ್ದಾರೆ. ಇದು ಬಿಜೆಪಿಯ ಡೌನ್ ಫಾಲ್. ಇನ್ನು ಮುಂದೆ ಬಿಜೆಪಿ ಯಾವತ್ತೂ ಕೂಡ ಬರೋದಿಲ್ಲ. ಬಹುಶಃ ಇದು ಬಿಜೆಪಿ ಪಕ್ಷದ ಕೊನೆಯ ಮಳೆ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಾ, ಈ ಬಿಜೆಪಿ ಎಚ್ಚೆತ್ತುಕೊಳ್ಬೇಕು. ನಿಮ್ಮ ಡೋಂಗಿ ಹಿಂದುತ್ವ, ನಮ್ಮ ಸಲಹೆ ಮಾಡಿದ್ರು, ನಾವ್ ಯಾರೂ ಕೂಡ ಹಿಂದೂಗಳ ವಿರುದ್ಧ ಅಲ್ಲ. ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿಯವರನ್ನ ಸರಿಸಮಾನವಾಗಿ ಗೌರವಿಸ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅದನ್ನ ಇವತ್ತು ನಾವು ಪ್ರಜಾಪ್ರಭುತ್ವ ಅಂತ ಕರಿತೇವೆ. ಇವತ್ತು ಕಾಂಗ್ರೆಸ್ ಪಕ್ಷ ಎಲ್ಲರನ್ನು ಒಳಗೊಂಡಂತಹ ಪಕ್ಷ. ಹಂಗಾಗಿ ಹಿಂದೂಗಳ ನಮ್ಮ ಶತ್ರುಗಳಲ್ಲ, ರಾಮ ನಮ್ಮ ಶತ್ರು ಅಲ್ಲ, ಆಂಜನೇಯ ಶತ್ರು ಅಲ್ಲ, ನಮಗೆ ಯೇಸು ಶತ್ರು ಅಲ್ಲ, ಇವತ್ತು ಅಲ್ಲ ಶತ್ರು ಅಲ್ಲ. ಕಾಂಗ್ರೆಸ್ ಪಕ್ಷ ಸರ್ವ ಧರ್ಮಗಳನ್ನು ಕೂಡ ಏಕವಾಗಿ ತೆಗೆದುಕೊಳ್ಳತಕ್ಕಂಥ ಪಕ್ಷ. ನಾವಿವತ್ತು ಕಾಂಗ್ರೆಸ್ ಪಕ್ಷದ ವಿರೋಧಿಗಳಲ್ಲ, ಬಿಜೆಪಿಯವರು ಬಿಂಬಿಸ್ತಾ ಇದ್ದಾರೆ. ಅದಕ್ಕೆ ಯಾರು ಕೂಡ ಕಿವಿಗೊಡಬಾರದು. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಈ ರಾಜ್ಯವನ್ನ, ಈ ದೇಶವನ್ನ ಸಂರಕ್ಷಣೆ ಮಾಡಿ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಿದೆ, ಆ ಸಂವಿಧಾನ ರಕ್ಷಣೆ ಮಾಡಿ, ಆ ಸಂವಿಧಾನದ ರಕ್ಷಣೆ ಆಶಯದಂತೆ ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೆ ನಾವು ಬದ್ಧರಾಗಿದ್ದೇವೆ ಅನ್ನೋ ಮಾತನ್ನು ಹೇಳ್ತಾ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸಹಕರಿಸಿಕೊಂಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತೇನೆ.